ಏನೋ ಮಾಡ್ತಿದ್ಯಾ?
ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ ಕೀರ್ತನ.
ಹ್ಞೂ
ಅಕ್ಕಿ ರೊಟ್ಟಿಗೆ 3 ಬಟ್ಲು ಹಸಿಟ್ಟು ಹಾಕ್ಕೊಂಡಿದ್ದೀನಿ.
ಹ್ಞೂ
ಅದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ.
ಹ್ಞೂ
ಬಳಿಯೋ ರೊಟ್ಟಿನೇ ನಾನು ತೆಳ್ಳು ಕಲಿಸ್ಕೊಬಿಟ್ಟು ಬಳಿಯೋ ರೊಟ್ಟಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಹ್ಞೂ
ಮಸಾಲೆ ರೊಟ್ಟಿ ಥರ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ,
ಹ್ಞೂ
ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ ಇದಕ್ಕೆ ಅಕ್ಕಿ ರೊಟ್ಟಿಗೆ.
ಹ್ಞೂ
ಅದಕ್ಕೆ ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ.
ಹ್ಞೂ ಇದು ಇವಾಗ ಕಲ್ಸ್ಕೊತ್ಯಾ?
ಹಾಕೋಬೇಕು.
ಸ್ವಲ್ಪ ಉಪ್ಪು.
ಉಪ್ಪು ಹಾಕ್ಕೊತಾ ಇದ್ದೀನಿ.
ಹ್ಞೂ
ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಹಾಕ್ಕೊತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ
ಹ್ಞೂ.
ನೋಡಿ. ಎಷ್ಟು ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಹಿಂಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ ಡ್ರೈನಲ್ಲೇ. ಚೆನ್ನಾಗೆ ಮಿತ್ಕೋಬೇಕಿದು. ಮಿತ್ಕೊಂಡು ಕಲಿಸ್ಕೊಂಡ್ರೆ ರೊಟ್ಟಿ ತೆಳ್ಳಗೆ ಬರ್ತದೆ. ಹಾಕ್ಕೊಂಡು ಹಸಿಟ್ಟನ್ನ ಚೆನ್ನಾಗಿ ಹಿಂಗೆ ಕಲಿಸ್ಕೋಬೇಕು. ಈ ಚಪಾತಿ ಹಿಟ್ಟು ಮಿತ್ಕೊತೀವಿ ನೋಡ್ರಿ ಹಂಗೆ. ಇಲ್ಲಾಂದರೆ ಸುಮ್ಮನೆ ಹಿಂಗೆ ಕಲಸ್ಬಿಟ್ಟು ಹಾಕಿದ್ರೆ ರೊಟ್ಟಿ ಬಳಿಯೋಕ್ಕೆ ಬರಲ್ಲ, ಅದು ಎಲ್ಲ ಕಿತ್ಕೊಂಡು ಹೋಗ್ತದೆ. ಈ ಥರ ಹಿಂಗೆ ಮಿತ್ಕೋಬೇಕು ನೋಡಿ. ಹಿಂಗೆ ಮಿತ್ಕೊಂಡು ಕೈಗೆ ಇದು ಮಾಡ್ತಾಯಿದ್ರೆ ಸ್ವಲ್ಪ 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 ಹಾಕ್ಕೋಬೇಕು ನೋಡಿ. ಈ ಥರ ಕಲಿಸ್ಕೊಂಡಿದ್ದೀನಿ. ಮಿತ್ಕೊಬೇಕು ಚೆನ್ನಾಗಿದಿಟ್ಟು. ಅಕ್ಕಿ ಹಿಟ್ಟು ಮಿತ್ಕೊಂಡ್ರಷ್ಟು ತೆಳ್ಳಗೆ ಎಳ್ಕೋಬೋದು. ಕೈ ನೋವು ಬರ್ತದೆ ಸ್ವಲ್ಪ ಹಿಟ್ಟು ಮಿದ್ದಿಯೋಕ್ಕೆ, ಆಗಿದ್ರೂ ಕೂಡ ಚೆನ್ನಾಗಿ ಮಿತ್ಕೊಂಡ್ರೇ ಚೆನ್ನಾಗಿ ಬರೋದು.
ಇದಕ್ಕೆ ನುಗ್ಗೆ ಸೊಪ್ಪಿದ್ರೂ ಹಾಕೋಬೋದು, ತುಂಬ ಚೆನ್ನಾಗಿ ಬರ್ತದೆ ನುಗ್ಗೆ ಸೊಪ್ಪು ಹಾಕೊಂಡ್ರೆ. ಹೆಲ್ತ್ಗೂ ಒಳ್ಳೇದು, ಶುಗರು ಇರೋರ್ಗಂತೂ. ನುಗ್ಗೆ ಸೊಪ್ಪು ಇದೆ, ನನಗೆ ಇವಾಗ ಕಿತ್ಕೊಳ್ಳೋಕ್ಕಾಗಿಲ್ಲ, ಟೈಮ್ ಆಗ್ತಾಯಿದೆ. ಅದಕ್ಕೋಸ್ಕರ ಬರೀ ಇಷ್ಟೇ ಹಾಕಿ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಜೀರಿಗೆ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಸೊ ಈಗ ಹಿಂಗೆ ಕಲಿಸ್ಕೊಂಡಿದ್ದೀನ, ಇದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು ಬಳಿಯೋ ರೊಟ್ಟಿ ಆದರೆ. ಆ ಥರ ಗಟ್ಟಿ ಕಲಿಸ್ಕೊಂಡು ಈ ಥರ ಇವಾಗ ತೆಳ್ಳಗೆ ಕಲಿಸ್ಕೊಂಡು ಬಳದ್ರೆ ಎಷ್ಟು ಚೆನ್ನಾಗಿ ಬರ್ತದೆ ರೊಟ್ಟಿ ಗೊತ್ತಾ? ನೋಡಿ, ಈ ಥರ ಕಲಿಸ್ಕೋಬೇಕು ತೆಳ್ಳಗೆ. ನೋಡಿ, ಫಸ್ಟ್ ಗಟ್ಟಿ ಕಲಿಸ್ಕೊಂಡ ಇವಾಗ ತೆಳ್ಳು ಕಲಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಬಳಿಯೋ ರೊಟ್ಟಿಗೆ ಈ ಥರ ಇದ್ದರೆ ಸಾಕು.
ಹ್ಞೂ.
ಥಿಕ್ನೆಸ್ ಇಷ್ಟಿದ್ರೆ ಸಾಕು ನೋಡಿ, ದೋಸೆ ಥರ. ನೋಡಿ, ರೊಟ್ಟಿಗೆ ನಾನು ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ ಇವಾಗ. ತೆಂಗಿನಕಾಯಿ ಚಟ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಅದರ ಅಕ್ಕಿ ರೊಟ್ಟಿಗೆ. ತೆಂಗಿನಕಾಯಿ ಹಾಕ್ತಾಯಿದ್ದೀನಿ ನಾನು, ಸ್ವಲ್ಪ ಒಂದು ಹೋಳು ಹಾಕಿದ್ದೀನಿ ಕಟ್ ಮಾಡ್ಕೊಂಡು. ನೋಡಿ, ಒಂದು ಅದು ಅಷ್ಟೇ, ಒಂದು ಹೋಳು ಅಷ್ಟೇ ಹಾಕ್ಕೊಂಡಿದ್ದೀನಿ ಕಡಲೆನೂ ಕೂಡ. ಇವಾಗ ನಾವು ಸ್ವಲ್ಪ ಖಾರ ಕಡಿಮೆನೇ ತಿನ್ನೋದು. ಒಂದು 10 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟು ಕ್ವಾಂಟಿಟಿಗೆ. ಇವಾಗ ನೋಡಿ, ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ ಚಟ್ನಿಗೆ. ಅಷ್ಟು ಉಪ್ಪು ಸ್ವಲ್ಪ.
ಈ ಥರ ನೀಟಾಗಿ ಬೇಕು.
ನೋಡಿ, ಹಿಂಗೆ ನೀಟಾಗೆ ರೊಟ್ಟಿನ ಬಳಿಬೇಕು. ಹಿಂಗೆ ಬಳಿಯೋ ರೊಟ್ಟಿ ನಾನು ಮಾಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಒಂದು ಪ್ಲೇಟ್ ಮುಚ್ಚಬೇಕು ಅದಕ್ಕೆ. ಹಿಂಗೆ ನಾನು ಕೈಲೇ ಹಾಕ್ಕೊತಾ ಇದ್ದೀನಿ, ಎಲ್ಲರೂ ಸೌಟು ಗ್ಯೂಟಲ್ಲಿ ಬಿಡ್ತಾರೆ. ನೋಡಿ, ಈ ಥರ ನಾನು ಕೈಲಿ ಹಾಕ್ಕೊಂಡು ಬೆಳೀತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿಪ್ಪ, ಸೂಪರಾಗಿ ಬರ್ತೈತೆ. ನೀವು ಟ್ರೈ ಮಾಡಿ, ಈ ಥರ ಚೆನ್ನಾಗಿ ಬರ್ತದೆ. ಮಾಡದೇ ಇರೋರು ಮಾಡ್ಬೋದು.
ರೊಟ್ಟಿಗೆ ಚಟ್ನಿ ನಾನು ಕಾಯಿ ಚಟ್ನಿ ರುಬ್ಕೊಂಡಿದ್ದೀನಿ. ನಿಮ್ಗೆ ಹಂಗೆ ತೋರಿಸ್ತಾ ಇದ್ದೀನಿ ನಾನು, ಬಟ್ಲಿಗೇನು ಹಾಕ್ಕೊಂಡಿಲ್ಲ, ಮಿಕ್ಸಿನಲ್ಲೇ. ಈ ಥರ ನೋಡಿ ಕಾಯಿ ಚಟ್ನಿ ರುಬ್ಕೊಂಡಿದ್ದೀನಿ. ಗಟ್ಟಿಗೆ ರುಬ್ಕೋಬೋದು, ನಾನು ಸ್ವಲ್ಪ ತೆಳ್ಳಗೆ ರುಬ್ಬಿದ್ದೀನಿ. ನಮ್ಮನೇಲೆಲ್ಲ ಇದೇ ಥರ ಇಷ್ಟಪಡೋದು, ನಾನು ಈ ಥರನೇ ಮಾಡ್ಕೊಂಡಿದ್ದೀನಿ.